ರಾಷ್ಟ್ರೀಯ ಸ್ವಯಂ ಸೇವಾ ಸಂಘ ಪಥ ಸಂಚಲನ ಅದ್ಧೂರಿಯಾಗಿ ನಡೆದಿರುವಂತದ್ದು. ಪಥ ಸಂಚಲನಕ್ಕೆ ಷರತ್ತುಬದ್ಧ ಅನುಮತಿಯನ್ನ ನೀಡಿರುವಂತದ್ದು ಜಿಲ್ಲಾಡಳಿತ. 300 ಜನ ಭಾಗಿಯಾಗಿದ್ದಾರೆ, ಹೊರಗಿನವರಿಗೆ ಅವಕಾಶ ಇಲ್ಲದಂತಾಗಿದೆ. 300 ಗಣವೇಷಧಾರಿಗಳು, 50 ಬ್ಯಾಂಡ್ ಸಿಬ್ಬಂದಿಗೆ ಅವಕಾಶವನ್ನ ಕಲ್ಪಿಸಲಾಗಿದೆ. ಜಿಲ್ಲಾಡಳಿತ ಸೂಚಿಸಿರುವ ಮಾರ್ಗದಲ್ಲೇ ಪಥ ಸಂಚಲನ ನಡೆದಿದೆ. ಬಜಾಜ್ ಕಲ್ಯಾಣ್ ಮಂಟಪದಿಂದ APMC ವರೆಗೂ ಕೂಡ ಪಥಸಂಚಲನ ನಡೆದಿರುವಂತದ್ದು.
ಎಸ್ ನೋಡಿ, ಕಲಬುರಗಿ ಜಿಲ್ಲೆ ಚಿತ್ತಾಪುರದಲ್ಲಿ ಇಂದು RSS ಪಥಸಂಚಲನ ನಡೆದಿದೆ. ಪಥಸಂಚಲನಕ್ಕೆ ಷರತ್ತುಬದ್ಧ ಅನುಮತಿ ನೀಡಿತ್ತು ಜಿಲ್ಲಾಡಳಿತ. 300 ಜನ ಮಾತ್ರ ಇಲ್ಲಿ ಭಾಗಿಯಾಗಲಿಕ್ಕೆ ಅವಕಾಶ, ಹೊರಗಿನವರಿಗೆ ಅವಕಾಶ ಇಲ್ಲ. 300 ಗಣವೇಷಧಾರಿಗಳು, 50 ಬ್ಯಾಂಡ್ ಸಿಬ್ಬಂದಿಗೆ ಮಾತ್ರ ಇಲ್ಲಿ ಅವಕಾಶ ಇತ್ತು. ಜಿಲ್ಲಾಡಳಿತ ಸೂಚಿಸಿರುವಂತಹ ಮಾರ್ಗದಲ್ಲೇ ಇವತ್ತು ಪಥಸಂಚಲನ ಕಾರ್ಯಕ್ರಮ ನಡೆದಿದೆ. ಬಜಾಜ್ ಕಲ್ಯಾಣ ಮಂಟಪದಿಂದ APMC ವರೆಗೆ ಈ ಒಂದು ಪಥಸಂಚಲನ ಸಾಗಿತ್ತು. ಇವತ್ತು ಪೊಲೀಸರ ಕಾರ್ಯಕ್ಕೆ ಯಾವುದೇ ಅಡ್ಡಿ ಮಾಡಬಾರ್ದು ಅಂತ ಹೇಳಿ ಈಗಾಗಲೇ ಒಂದು ಷರತ್ತು ಹಾಕಿದ್ರು. ಹಾಗಾಗಿ ಅದೇ ಒಂದು ವಿಚಾರದಲ್ಲಿ ಅಥವಾ ಅದೇ ಒಂದು ರೀತಿ ಇವತ್ತು ಈ ಒಂದು RSS ಪಥಸಂಚಲನ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆದಿದೆ. ಆದ್ರೂ ಕೂಡ ಲಕ್ಷ ಲಕ್ಷ ಜನ ಬರ್ತೀವಿ, 3 ಲಕ್ಷ ಜನ ಎಲ್ಲಿ, 300 ಜನ ಎಲ್ಲಿ ಅಲ್ವಾ?
ಹೌದು ಹೌದು,
3 ಲಕ್ಷ ಜನ ಬರ್ತೀವಿ ಈ ಒಂದು ಕಾರ್ಯಕ್ರಮದಲ್ಲಿ ಅಂತ ಹೇಳಿ RSS ನವರು ಅಥವಾ BJP ಅವರು ಹೇಳಿದ್ರು.
ಹೇಳಿದ್ರು.
ಕನಿಷ್ಠ ಅಂತಂದ್ರು 3ರಿಂದ 3 ಲಕ್ಷಕ್ಕೂ ಹೆಚ್ಚಾಗಿ ಯುವಕರು ಬರ್ಬೋದು, ಅತಿ ಹೆಚ್ಚಾಗಿ ಬ್ಯಾಂಡ್ ಸಿಬ್ಬಂದಿಗಳು ಕೂಡ ಬರ್ಬೋದು ಅಂತ ಹೇಳ್ತಾ ಇದ್ರು.
ಹ್ಮ್ ಹೌದು.
ಕಾರಣ ಏನು ಅಂತಂದ್ರೆ ಅದೇ ಟೈಮಲ್ಲಿ ನಾವು ಒಂದಷ್ಟು ಪ್ರೊಟೆಸ್ಟ್ ಗಳನ್ನ ಮಾಡ್ತೀವಿ, ಅದೇ ಪರೇಡ್ ಅಲ್ಲಿ ಎಲ್ಲವೂ ಕೂಡ ಮಾಡ್ತೀವಿ, ಕೆಲವೊಂದು ಅನ್ಯಾಯ ಆಗ್ತಾ ಇದೆ ಎಲ್ಲವೂ ಕೂಡ ಮಾಡ್ತೀವಿ ಅಂತ ಹೇಳಿ ಹಠ ಹಿಡಿದಿದ್ರು.
ಹ್ಮ್ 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 ಹೌದು.
ಆದ್ರೂ ಕೂಡ ಇಲ್ಲಿ ಒಂದು ಕಡೆ ಪ್ರಿಯಾಂಕ್ ಖರ್ಗೆ ಅವರ ಕ್ಷೇತ್ರ ಚಿತ್ತಾಪುರ ಹೌದು, ಮತ್ತೊಂದು ಕಡೆ RSS ಅವ್ರಿಗೂ ಕೂಡ RSS versus Priyank Kharge ಅಂತ ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ.
ಹ್ಮ್ ಹ್ಮ್ ಹೌದು ಹೌದು
ಯಾವುದೇ ಕಾರಣಕ್ಕೆ ಇಲ್ಲಿ ಅನುಮತಿಯನ್ನ ಕೊಡಬಾರ್ದು ಅಂತ ಹೇಳಿ ಸಿಕ್ಕಾಪಟ್ಟೆ ಗುದ್ದಾಟ ಕಿತ್ತಾಟ ಎಲ್ಲವೂ ನಡೀತು.
ಹೌದು ಹೌದು.
ಅದರಲ್ಲೂ ಕೂಡ ಏನು ನವೆಂಬರ್ 2ನೇ ತಾರೀಕು ಆಗ್ಬೇಕಾಗಿದ್ದಂತಹ ಕಾರ್ಯಕ್ರಮ ಇವತ್ತು ನಡೆದಿದೆ.
ಹ್ಮ್ ಹೌದು.
ಕೇವಲ 300 ಜನ ಮಾತ್ರ ಭಾಗಿ
ಒಟ್ಟು ಹಂಗೋ ಹಿಂಗೋ ಅವಕಾಶ ಕೊಟ್ಟಿದೆ ಜಿಲ್ಲಾಡಳಿತ.
ಕೊಟ್ಟಿದ್ರು.
ನೋಡಿ, ಈಗ ಅವರು ಕೂಡ ಒಂದು ಕಡೆ ತಲೆಬಾಗಿದ್ದಾರೆ.
ಹ್ಮ್ ಹ್ಮ್
3,30,000 ಜನ ಇದೆಲ್ಲ ಬಿಡಬೇಕು, ಪಥಸಂಚಲನ ಮಾಡಬೇಕು ಅಂತಂದ್ರೆ ಮಾಡಿ, ತೊಂದರೆ ಇಲ್ಲ. ಈಗ ನೋಡಿ, ನಿಮ್ಮ ಗುರಿಯನ್ನ ನೀವು ತಲುಪಬೇಕು ಅಥವಾ RSS ಅಳಿವು ಉಳಿವಿನ ಪ್ರಶ್ನೆ ಅಂದ್ರೆ ಏನು ಅಂತಂದ್ರೆ, ಈಗ ಒಂದು ಕಡೆ ಏನು ಪ್ರಿಯಾಂಕ್ ಖರ್ಗೆ ಅವರಾಗಿರ್ಬೋದು ಅಥವಾ ರಾಜ್ಯ ಸರ್ಕಾರ ಇದನ್ನ ಟಾರ್ಗೆಟ್ ಮಾಡಿದೆ ಅಂತ ಒಂದು ಕಡೆ ಹೇಳಲಾಗ್ತಾ ಇದೆ. ಸೊ ಹಾಗಾಗಿ ನೀವೇನಾದ್ರೂ RSS ಪಥಸಂಚಲನ ಮಾಡಬೇಕು ಅಂತಂದ್ರೆ ಆಯಾ ಕ್ಷೇತ್ರದ ಜಿಲ್ಲಾಡಳಿತ ಅಂದ್ರೆ ಏನು ಆ ಜಿಲ್ಲೆಯ ಆಡಳಿತದ ಸಿಬ್ಬಂದಿಯವರನ್ನ ಪರ್ಮಿಷನ್ ತಗೋಬೇಕು. ಅದಾದ ನಂತರ ಅಂದ್ರೆ ಸಾರ್ವಜನಿಕ ಸ್ಥಳಗಳಲ್ಲಿ ಹೆಚ್ಚಾಗಿ ಈ ದೊಣ್ಣೆಗಳನ್ನ ಹಿಡ್ಕೊಂಡು ಅಂದ್ರೆ ಜನರಿಗೆ ಭಯವನ್ನ ಉಂಟು ಮಾಡೋ ರೀತಿಯಲ್ಲಿ ಪಥಸಂಚಲನ ಮಾಡೋ ಹಾಗಿಲ್ಲ.
ಹ್ಮ್ ಹೌದೌದು.
ಸೊ 300 ಜನ ಭಾಗಿಯಾಗಿ ಹೊರಗಿನವ್ರಿಗೆ ಯಾರಿಗೂ ಕೂಡ ಅವಕಾಶವನ್ನ ಇಲ್ಲ. ಈ ಷರತ್ತು ಅಂದ್ರೆ ರೂಲ್ಸ್ ರೆಗ್ಯುಲೇಷನ್ಸ್ ಗಳನ್ನ ಫಾಲೋ ಮಾಡಿದ್ರೆ ಮಾತ್ರ ನಾವು ನಿಮ್ಗೆ ಅನುಮತಿಯನ್ನ ಕೊಡ್ತೀವಿ ಅಂತ ಜಿಲ್ಲಾಡಳಿತ ಹೇಳಿತ್ತು.
ಹ್ಮ್
ಸೊ ಹಾಗಾಗಿ 300 ಜನ ಭಾಗಿ ಆಗಿದ್ರು, ಹೊರಗಿನವರು ಯಾರೂ ಕೂಡ ಇವತ್ತು ಭಾಗಿ ಆಗಿರ್ಲಿಲ್ಲ. ಏನು 300 ಗಣವೇಷಧಾರಿಗಳು, 50 ಬ್ಯಾಂಡ್ ಸಿಬ್ಬಂದಿಗೆ ಮಾತ್ರ ಅವಕಾಶವನ್ನ ಕಲ್ಪಿಸಲಾಗಿತ್ತು. ಅದೇ ರೀತಿಯಲ್ಲಿ 300 ಗಣವೇಷಧಾರಿಗಳು, 50 ಬ್ಯಾಂಡ್ ಸಿಬ್ಬಂದಿಗಳು ಕೂಡ ಭಾಗಿ ಆಗಿದ್ರು. ಜಿಲ್ಲಾಡಳಿತ ಸೂಚಿಸಿರುವ ಮಾರ್ಗದಲ್ಲೇ ಪಥಸಂಚಲನ ಕೂಡ ನಡೆದಿರುವಂತದ್ದು. ಏನು ನೋಡಿ, ಬಜಾಜ್ ಕಲ್ಯಾಣ್ ಮಂಟಪದಿಂದ APMC ವರೆಗೂ ಕೂಡ ಪಥಸಂಚಲನ ನಡೆದಿದೆ. ಯಾವುದೇ ರೀತಿಯಾದಂತಹ ತೊಂದರೆ ತಕರಾರು ಆಗಿಲ್ಲ. ಪೊಲೀಸರ ಕಾರ್ಯಕ್ಕೆ ಯಾವುದೇ ರೀತಿಯಾದಂತಹ ಅಡ್ಡಿಯನ್ನ ಮಾಡಬಾರ್ದು ಅಂತ ಜಿಲ್ಲಾಡಳಿತ ಕೂಡ ಹೇಳಿತ್ತು. ಸೊ ಹಾಗಾಗಿ RSS ನ ಪಥಸಂಚಲನ ಬಹಳ ಅದ್ಭುತವಾಗಿ ಅದ್ಧೂರಿಯಾಗಿನೇ 300 ಗಣವೇಷಧಾರಿಗಳ ಜೊತೆಯಲ್ಲೇ ಹಾಗೆ 50 ಬ್ಯಾಂಡ್ ಸಿಬ್ಬಂದಿಗಳ ಜೊತೆಯಲ್ಲೇ RSS ಪಥಸಂಚಲನ ನಡೆದಿರುವಂತದ್ದು. ಸೊ ಹಾಗಾಗಿ ಎಲ್ಲ ಒಂದು ಕಡೆ ಪ್ರಿಯಾಂಕ್ ಖರ್ಗೆ ಅವರ ಮಾತು ಕೂಡ ನಡೆದಿದೆ. RSS ನ ಏನು ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದವರು ಕೂಡ ಇದರಲ್ಲಿ ಒಂದು ಕಡೆ ಭಾಗಿಯಾಗಿ ನಮಗೆ ಅವಕಾಶವನ್ನ ಕೊಟ್ಟಿದ್ದಾರೆ ಅನ್ನುವಂಥ ಒಂದು ಕಡೆ ಹರ್ಷವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಇನ್ನು ಚಿತ್ತಾಪುರದಲ್ಲಿ ಸಂಪನ್ನಗೊಂಡಿದೆ RSS ಪಥ ಸಂಚಲನ. ಬಸವೇಶ್ವರ ವೃತ್ತದಿಂದ ಬಜಾಜ್ ಕಲ್ಯಾಣ ಮಂಟಪದವರೆಗೂ ಕೂಡ ಪರೇಡ್ ನಡೆದಿರುವಂತದ್ದು. 300 ಗಣ ವೇಷಧಾರಿಗಳಿಗೆ ಹಾಗೆ 50 ಬ್ಯಾಂಡ್ ವಾದಕರಿಗೆ ಏನು ಅವಕಾಶವನ್ನ ಕಲ್ಪಿಸಲಾಗಿದೆ. ಪರೇಡ್ ವೇಳೆ ಮೊಳಗಿದೆ ಜೈ ಶ್ರೀರಾಮ್ ಘೋಷಣೆ. ಮೊಳಗುತ್ತೆ, ಅದ್ರಲ್ಲೇನಿದೆ ತಪ್ಪು? ಜೈ ಶ್ರೀರಾಮ್ ಘೋಷಣೆ ತಾನೇ ಮಾಡಿರೋದು. ಒಟ್ಟು 37 ನಿಮಿಷಗಳ ಕಾಲ ನಡೆದಿದೆ ಪಥ ಸಂಚಲನ. 1.5 ಕಿಲೋಮೀಟರ್ ವರೆಗೆ ಸಾಗಿದೆ ಪರೇಡ್. ಕಾಕಿ ಕಣ್ಗಾವಲಿನಲ್ಲಿ ಶಾಂತಿಯುತವಾಗಿ ಪರೇಡ್ ನಡೆದಿರುವಂತದ್ದು. ದಾರಿಯುದ್ದಕ್ಕೂ ಕೂಡ ಜೈ ಶ್ರೀರಾಮ್ ಅನ್ನುವಂತಹ ಘೋಷಣೆಯನ್ನ ಕೂಗಿದ್ದಾರೆ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದವರು. ಪಥ ಸಂಚಲನದ ಮುಖ್ಯ ಉದ್ದೇಶ ಇಷ್ಟೇ, ನಾವು ಆ 100 ವರ್ಷಗಳಿಂದ ಈ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘವನ್ನ ಉಳಿಸ್ಕೊಂಡು ಬಂದಿದ್ದೀವಿ, ಅದಕ್ಕೆ ಅದರದ್ದೇ ಆದಂತಹ ಗತ್ತಿದೆ. ಯಾರ ಕೈಯಿಂದಲೂ ಕೂಡ RSS ಅನ್ನ ಅಳಿಸೋದಕ್ಕೆ ಸಾಧ್ಯನೇ ಇಲ್ಲ. ಎಂತೆಂಥವ್ರು RSS ಅನ್ನ ತುಳಿದು ಹಾಕೋದಕ್ಕೆ ಪ್ರಯತ್ನವನ್ನ ಪಟ್ರೆ ವಿನಃ ಅವರೇ ಮಣ್ಣಲ್ಲಿ ಮಣ್ಣಾಗಿ ಹೋಗಿದ್ದಾರೆ. RSS ಅನ್ನ ಯಾರೂ ಕೂಡ ತುಳಿಯೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಈಗಾಗಲೇ ಸಾಲು ಸಾಲು ಹೇಳಿಕೆಗಳನ್ನ ಕೂಡ ಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ನೋಡಿ, ಗಮನಿಸ್ತಾ ಇದ್ದೀರಿ, ಬಸವೇಶ್ವರ ವೃತ್ತದಿಂದ ಬಸವ ಕಲ್ಯಾಣ ಅಂದ್ರೆ ಬಜಾಜ್ ಕಲ್ಯಾಣ ಮಂಟಪದವರೆಗೂ ಕೂಡ ಪರೇಡ್ ನಡೆದಿದೆ. ಅದ್ಭುತವಾಗಿ ನಡೆದಿದೆ. ಆಕ್ಚುಲಿ ಹೇಳ್ಬೇಕಂತಂದ್ರೆ ಗಣವೇಷಧಾರಿಗಳು ಕೂಡ ಭಾಗಿಯಾಗಿದ್ದಾರೆ.
ಹೌದು,
50 ಬ್ಯಾಂಡ್ ಸಿಬ್ಬಂದಿಗಳು ಕೂಡ ಅಂದ್ರೆ ವಾದಕರು ಕೂಡ ಭಾಗಿಯಾಗಿದ್ದಾರೆ. ಎಲ್ಲೆಲ್ಲೂ ಕೂಡ ಕೇಸರಿ ಪತಾಕಿಗಳೇ ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ. ತಾಯಿ ಭುವನೇಶ್ವರಿಯ ಫೋಟೋವನ್ನ ಹಿಡಿದು ಎಲ್ಲರೂ ಕೂಡ ಜೈಕಾರವನ್ನ ಹಾಕ್ತಾ ಇದ್ದಾರೆ. ಜೈ ಶ್ರೀರಾಮ್ ಅನ್ನುವಂಥ ಘೋಷಣೆಯನ್ನ ಕೂಗೋದ್ರ ಮುಖಾಂತರ ಇವತ್ತು RSS ಪಥ ಸಂಚಲನ ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ ಅನ್ನೋದಕ್ಕೆ ನಿಮ್ಮ ಮುಂದೆನೆ ಸಾಕ್ಷಿಗಳಿದೆ. ಬರೋಬ್ಬರಿ 37 ನಿಮಿಷಗಳ ಕಾಲ ಪಥಸಂಚಲನ ನಡೆದಿದೆ. 1.5 ಕಿಲೋಮೀಟರ್ ವರೆಗೂ ಕೂಡ ಸಾಗಿದೆ ಪರೇಡ್. ಆಕ್ಚುಲಿ ಇಲ್ಲಿ ಯಾವುದೇ ರೀತಿಯಾದಂತ ಅಶಾಂತಿ ಅಂದ್ರೆ ಯಾವುದೇ ರೀತಿಯಾದಂತ ದುರ್ಘಟನೆಗಳು ನಡೆದಿಲ್ಲ, ಯಾವುದೇ ರೀತಿಯಾದಂತಹ ಅಶಾಂತಿ ಮೂಡಿಸುವಂತಹ ಕೆಲಸಗಳು ಕೂಡ ಆಗಿಲ್ಲ.
ಗದ್ದಲ ನಡೆದಿಲ್ಲ.
ಎಲ್ಲವೂ ಕೂಡ ಶಾಂತಿಯುತವಾಗಿ ನಡೆದಿದೆ.
ಎಲ್ಲವೂ ಕೂಡ ಷರತ್ತುಗಳನ್ನು ಹಾಕಿ ಅವರಿಗೆ ಅವಕಾಶವನ್ನ ಅಂದ್ರೆ ಯಾವುದೇ ಗದ್ದಲ ಗಲಾಟೆ ಏನು ಮಾಡ್ಕೋಬಾರ್ದು ಅಥವಾ ಬೇರೆ ಏನು ಸಮಸ್ಯೆ ಮಾಡಬಾರ್ದು ಅಂತ ಹೇಳಿ ಎಲ್ಲವೂ ಕೂಡ ಪರ್ಮಿಷನ್ ಕೊಟ್ಟಿದ್ರು.
ಎಸ್, ಪೊಲೀಸರು ಕೂಡ ಹ್ಮ್ ಹ್ಮ್
ಹಾಗಾಗಿ ಅದರಲ್ಲೂ ಕೂಡ ಪ್ರಿಯಾಂಕ್ ಖರ್ಗೆ ಅವರು ಕೂಡ ಇದನ್ನೇ ಹೇಳ್ತಾ ಇದ್ರು.
ಹ್ಮ್
ಇವತ್ತು ಕೂಡ ಈ ಒಂದು ಕಾರ್ಯಕ್ರಮ ನಡೆದಾದ ನಂತರವೂ ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರಂತೆ.
ಎಸ್,
ಆದ್ರೆ ನೋಡಿ, ಇವಾಗ ಏನೋ ಒಂದು 3 ಲಕ್ಷ ಜನರ ಜಾಗದಲ್ಲಿ 300 ಜನ ಬಂದು ಈ ಒಂದು RSS ಕಾರ್ಯಕ್ರಮ ಮಾಡಿದ್ದಾರೆ. ಹೌದು, ಹಾಗಂತ ಹೇಳಿ RSS parade ನಡೆದಿದೆ ಅಂತ ಹೇಳಿ ಅವರೇ ಗೆದ್ಬಿಟ್ರು ಅಥವಾ ಇನ್ನೇನ್ ಮುಗ್ದೇ ಹೋಯ್ತು ಅಂತಲ್ಲ.
ಇದು ಒಂಥರ ಗೆದ್ದಂಗೆ ಆಕ್ಚುಲಿ ಹೇಳ್ಬೇಕು ಅಂತಂದ್ರೆ.
ಮುಂದಿನ ದಿನಗಳಲ್ಲಿ ಹೋದ್ಮೇಲೆ ಗೊತ್ತಾಗತ್ತೀರಿ ಅಂತ ಹೇಳಿದ್ದಾರೆ.
ಅಂದ್ರೆ ಅವ್ರು ಹೇಳಿದ್ದೇನು, RSS ನ ಬ್ಯಾನ್ ಮಾಡ್ಬಿಡ್ತೀವಿ ಅಂತ ಹೇಳಿದ್ರು.
ಹೌದೌದು,
RSS ನ ಬ್ಯಾನ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಆಕ್ಚುಲಿ ಹೇಳ್ಬೇಕಂತಂದ್ರೆ. RSS ಅನ್ನ ಬ್ಯಾನ್ ಮಾಡ್ಬೇಕು ಅಂತಂದ್ರೆ ಮತ್ತೊಂದ್ಸರಿ ಹುಟ್ಟು ಬರ್ಬೇಕು ಅಂತಾನು ಕೂಡ ಈಗಾಗಲೇ ಹೇಳ್ಬಿಟ್ಟಿದ್ದಾರೆ. ಸೊ ಹಾಗಾಗಿ RSS ಅನ್ನ ಬ್ಯಾನ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಈಗಾಗಲೇ ರಾಜ್ಯ ಸರ್ಕಾರವು ಕೂಡ RSS ಅನ್ನುವಂಥ ಪದ ಬಳಕೆಯನ್ನ ಮಾಡದೆ ಏನು ಸಾರ್ವಜನಿಕ ಸ್ಥಳದಲ್ಲಿ ಯಾವುದೇ ರೀತಿಯಾದಂಥ ಪಥ ಸಂಚಲನವನ್ನ ಮಾಡಬಾರ್ದು ಅಂತ ಹೇಳಿದ್ದಾರೆ ವಿನಃ RSS ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದವರು ಎಲ್ಲೂ ಕೂಡ ಪಥ ಸಂಚಲನವನ್ನ ಮಾಡಬಾರ್ದು ಅಂತ ಮೆನ್ಷನ್ ಮಾಡಿಲ್ಲ.
ಹೌದೌದು,
ಸೊ ಹಾಗಾಗಿ ರಾಜ್ಯ ಸರ್ಕಾರಕ್ಕೇನೆ ಒಂದು ಕಡೆ ದಮ್ಮಿಲ್ಲ, ಗಟ್ಸಿಲ್ಲ ಆಕ್ಚುಲಿ ಹೇಳ್ಬೇಕಂತಂದ್ರೆ RSS ಅನ್ನ ಬ್ಯಾನ್ ಮಾಡುವಂತ ತಾಕತ್ತು ಕೂಡ ಇಲ್ಲ.
RSS ನೇ ಬ್ಯಾನ್ ಮಾಡಬೇಕು ಅಂತ ಹೇಳಿ.
ಸೊ ಹಾಗಾಗಿ ಪ್ರಿಯಾಂಕ್ ಖರ್ಗೆ ಅವರು ಎಷ್ಟೇ ಬಡ್ಕೊಂಡ್ರು ಕೂಡ ಇದು ಅಸಾಧ್ಯದ ಮಾತು. ನಿಮ್ಮ ಚಿತ್ತಾಪುರದಲ್ಲೇ ಇವತ್ತು 300 ಗಣವೇಷಧಾರಿಗಳು, 50 ಬ್ಯಾಂಡ್ ವಾದಕರು 37 ನಿಮಿಷಗಳ ಕಾಲ ಪಥ ಸಂಚಲನವನ್ನ ಮಾಡಿದ್ದಾರೆ. 1.5 ಕಿಲೋಮೀಟರ್ ವರೆಗೂ ಕೂಡ ಪರೇಡ್ ಮಾಡಿದ್ದಾರೆ. ಪರೇಡ್ನ ಉದ್ದಕ್ಕೂ ಕೂಡ ಜೈ ಶ್ರೀರಾಮ್ ಘೋಷಣೆ ನಡೆದಿದೆ. ಎಲ್ಲೂ ಕೂಡ ಯಾವುದಕ್ಕೂ ಧಕ್ಕೆಯನ್ನ ತರುವಂತಹ ಕೆಲಸವನ್ನ ಮಾಡಿಲ್ಲ. ಸೊ ಹಾಗಾಗಿ RSS ನವರೇ ಗೆದ್ದಿದ್ದಾರೆ ಅಂತಾನೂ ಕೂಡ ಹೇಳ್ಬಹುದು. ಯಾಕಂತಂದ್ರೆ ನೀವು RSS ಅನ್ನ ಬ್ಯಾನ್ ಮಾಡಬೇಕು ಅನ್ನುವಂತಹ ಕಾನ್ಸೆಪ್ಟ್ ಅನ್ನ ಇಟ್ಕೊಂಡಿದ್ರಿ, ಆದ್ರೆ ಈಗ ಆ ಕಾನ್ಸೆಪ್ಟ್ ಟುಸ್ ಆಗಿದೆ ಅಂತಾನೆ ಹೇಳ್ಬಹುದು. ಇನ್ನ ಚಿತ್ತಾಪುರದಲ್ಲಿ ಎಲ್ಲೆಲ್ಲೂ ಕೂಡ ಕೇಸರಿ ಬಾವುಟ, ಹೂಮಳೆಯ ಸ್ವಾಗತ, ಗಣವೇಷಧಾರಿಗಳಿಗೆ ಪುಷ್ಪಾರ್ಚನೆಯ ಮೂಲಕ ಭವ್ಯ ಸ್ವಾಗತವನ್ನ ಕೋರಿದ್ದಾರೆ. ರಸ್ತೆ ಬದಿಯ ಅಂದ್ರೆ ರಸ್ತೆ ಎರಡು ಬದಿಯಲ್ಲೂ ಕೂಡ ನಿಂತ್ಕೊಂಡು ಮಹಿಳೆಯರಿಂದ ಹೂವಿನ ಮಳೆಯನ್ನ ಸುರಿಸಿದ್ದಾರೆ. 1.5 ಕಿಲೋಮೀಟರ್ ಸಾಗಿದೆ RSS ಪಥ ಸಂಚಲನ. ದೊಣ್ಣೆ ಹಿಡ್ಕೊಂಡು ಹೆಜ್ಜೆಯನ್ನ ಹಾಕಿದ್ದಾರೆ ಗಣವೇಷಧಾರಿಗಳು. ಹೆಣ್ಣು ಮಕ್ಕಳೇ ಮೇಲುಗೈಯನ್ನ ಸಾಧಿಸಿದ್ದಾರೆ. ಚಿತ್ತಾಪುರದಲ್ಲಿ ಎಲ್ಲೆಲ್ಲೂ ಕೂಡ ಕೇಸರಿ ರಣ ಕಹಳೆ, ಕೇಸರಿ ಬಾವುಟಕ್ಕೆ ಮನಸೋತಿದ್ದಾರೆ ಮಹಿಳಾ ಮಣಿಯರು. ಹೂವಿನ ಮಳೆಯನ್ನ ಸ್ವಾಗತ, ಹೂವಿನ ಮಳೆಯನ್ನ ಸುರಿಸೋದ್ರ ಮುಖಾಂತರ ಭವ್ಯವಾದಂತಹ ಸ್ವಾಗತವನ್ನ ಕೋರಿದ್ದಾರೆ. ಗಣವೇಷಧಾರಿಗಳಿಗೆ ಪುಷ್ಪಾರ್ಚನೆ ಮಾಡೋದ್ರ ಮುಖಾಂತರ ಎಲ್ಲರೂ ಕೂಡ ಗ್ರ್ಯಾಂಡ್ ಆಗಿ welcome ಮಾಡಿದ್ದಾರೆ. ರಸ್ತೆ ಎರಡು ಬದಿಯಲ್ಲೂ ಕೂಡ ನಿಂತ್ಕೊಂಡು ಮಹಿಳೆಯರಿಂದ ಹೂವಿನ ಮಳೆಯನ್ನ ಗೈರಾಗಿರುವಂತದ್ದು. 1.5 ಕಿಲೋಮೀಟರ್ ವರೆಗೂ ಕೂಡ ಸಾಗಿದಂತಹ ಪಥ ಸಂಚಲನಕ್ಕೆ ಏನು ಹೆಣ್ಣು ಮಕ್ಕಳು ಬಹಳ ದೊಡ್ಡ ಮಟ್ಟದಲ್ಲಿ ಸಾಥನ್ನ ಕೊಟ್ಟಿರುವಂತದ್ದು. ಇದಕ್ಕೆ the best example ಅಂತಂದ್ರೆ ಬಿಹಾರ ಎಲೆಕ್ಷನ್ ಆಕ್ಚುಲಿ ಹೇಳ್ಬೇಕಂತಂದ್ರೆ ಬಿಹಾರ ಎಲೆಕ್ಷನ್ ಅದರಲ್ಲೂ ಮುಖ್ಯವಾಗಿ NDA ಗೆಲ್ಲೋದಕ್ಕೆ ಮಹಿಳಾ ಮಣಿಯರೇ ಬಹಳ ದೊಡ್ಡ ಮಟ್ಟದಲ್ಲಿ ಸಾಥನ್ನ ಕೊಟ್ಟಿದ್ದಾರೆ.
ಹ್ಮ್ ಹೌದು ಹೌದು.
ಆಕ್ಚುಲಿ ಹೇಳ್ಬೇಕಂತಂದ್ರೆ ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎಲ್ಲೆಲ್ಲೂ ಕೂಡ ಹೆಣ್ಣು ಮಕ್ಕಳದ್ದೇ ಮೇಲುಗೈ, ಹೆಣ್ಣಿಲ್ಲದೆ ಜಗತ್ತೇ ಇಲ್ಲ. ಸೊ ಹಾಗಾಗಿ ಹೆಣ್ಣು ಮಕ್ಕಳನ್ನ ಪೂಜನೀಯ ಸ್ಥಾನದಲ್ಲಿ ನೋಡ್ತಾರೆ. ಇವತ್ತು ಕೂಡ ಎಲ್ಲಾ ಭಾಗದಲ್ಲಿ ಎಲ್ಲಾ ರಂಗದಲ್ಲಿ ಹೆಣ್ಣು ಮಕ್ಕಳಿಗೆ ಅವರದ್ದೇ ಆದಂತಹ ಸ್ಥಾನಮಾನ ಇದೆ. ಎಲ್ಲೂ ಕೂಡ ತಮ್ಮ ತಾಕತ್ತು ತಮ್ಮ ಸ್ಥೈರ್ಯವನ್ನ ತೋರಿಸ್ತಾ ಇದ್ದಾರೆ. ಗಂಡಿಗಿಂತ ಹೆಣ್ಣೇನು ಕಡಿಮೆ ಇಲ್ಲ ಅನ್ನೋದನ್ನ ಸಾಬೀತು ಮಾಡ್ತಾ ಇದ್ದಾರೆ. ಇಲ್ಲೂ ಕೂಡ ಚಿತ್ತಾಪುರದಲ್ಲಿ ಏನು ಹೂಮಳೆಯನ್ನ ಸುರಿಸೋದ್ರ ಮುಖಾಂತರ ಹೆಣ್ಣು ಮಕ್ಕಳೇ ಏನು ಅತ್ತ ಇತ್ತ ನಿಂತು ಹೂವಿನ ಮಳೆಯನ್ನ ಸುರಿಸ್ತಾ ಇದ್ದಾರೆ. ಯಾವ ಸರ್ಕಾರಕ್ಕೂ ಭಯ ಪಟ್ಟಿಲ್ಲ, ಯಾವ ಸಚಿವರಿಗೂ ಕೂಡ ಭಯ ಪಟ್ಟಿಲ್ಲ, ಯಾವ ಪೊಲೀಸ್ ಲಾಠಿಗೂ ಕೂಡ ಭಯ ಪಡದೆ ಇವತ್ತು ಬಹಳ ದೊಡ್ಡ ಮಟ್ಟದಲ್ಲಿ RSS ಪಥಸಂಚಲನ ನಡೀತಲ್ಲ, ಆ ಪಥಸಂಚಲನಕ್ಕೆ ಸಾಥನ್ನ ಕೊಟ್ಟಿರೋದು ನಿಜಕ್ಕೂ ಕೂಡ ಬಹಳ ಸಂತಸದ ವಿಷಯ ಅಂತಾನೆ ಹೇಳ್ಬೋದು. ಗಮನಿಸ್ತಾ ಇದ್ದೀರಿ ದೃಶ್ಯಗಳನ್ನ. ಈ ದೃಶ್ಯಗಳನ್ನ ನೋಡ್ತಾ ಇದ್ರೆ ಎಂತವರಿಗೂ ಕೂಡ ಬಹಳ ಖುಷಿಯಾಗುತ್ತೆ. ಯಾಕಂತಂದ್ರೆ ಹೆಣ್ಣು ಮಕ್ಕಳು ಬರೀ ಮನೆಯಲ್ಲಿ ಮುಸುರೆ ತಿಕ್ಕೋದಕ್ ಮಾತ್ರ ಸೀಮಿತ ಅಲ್ಲ, ಹೊರಗಡೆ ಬೀದಿಯಲ್ಲಿ ನಿಂತು ಹೂಮಳೆಯನ್ನ ಸುರಿಸೋದಕ್ಕೂ ಕೂಡ ನಾವು ಸಿದ್ಧ ಬದ್ಧ ಅನ್ನುವಂತಹ ಒಂದು ಮಾತುಗಳನ್ನ ಆಡುವುದರ ಮುಖಾಂತರ ಬಹಳ ಒಂದು ಕಡೆ ಸಂತಸವನ್ನು ಕೂಡ ಇವತ್ತು ಹೆಣ್ಣುಮಕ್ಕಳು ವ್ಯಕ್ತಪಡಿಸಿರುವಂತದ್ದು. ಇನ್ನ ನಿರ್ವಿಘ್ನವಾಗಿ ಸಂಪನ್ನಗೊಂಡಿದೆ RSS ಪಥ ಸಂಚಲನ. ಪಥ ಸಂಚಲನ ಸಾಗಿದ ಮಾರ್ಗದಲ್ಲಿ ಬಿಗಿ ಪೊಲೀಸ್ ಭದ್ರತೆಯನ್ನ ಆಯೋಜನೆ ಮಾಡಲಾಗಿತ್ತು. ಗಣವೇಷಧಾರಿಗಳಿಂದ ಜೈ ಶ್ರೀರಾಮ್ ಘೋಷಣೆಯನ್ನ ಮೊಳಗಿಸಲಾಗಿದೆ. ನೋಡಿ, ನಿರ್ವಿಘ್ನವಾಗಿ ಸಂಪನ್ನಗೊಂಡಿದೆ RSS ಪಥ ಸಂಚಲನ. ಪಥ ಸಂಚಲನ ಸಾಗಿದ ಮಾರ್ಗದಲ್ಲೇ ಪೊಲೀಸ್ ಬಿಗಿ ಭದ್ರತೆಯನ್ನ ಆಯೋಜನೆ ಮಾಡಲಾಗಿದೆ. ಗಣವೇಷಧಾರಿಗಳಿಂದ ಜೈ ಶ್ರೀರಾಮ್ ಅನ್ನುವಂತಹ ಘೋಷಣೆಯನ್ನ ಕೂಗಲಾಗಿದೆ. ಎಸ್, ಇದು ಆಕ್ಚುಲಿ ಹೇಳ್ಬೇಕಂತಂದ್ರೆ RSS ನ ತಾಕತ್ತು, ಸ್ಥೈರ್ಯ. ಚಿತ್ತಾಪುರ ಪಟ್ಟಣದಲ್ಲಿ ಇವತ್ತು ಎಲ್ಲೆಲ್ಲೂ ಎಲ್ಲೆಲ್ಲೂ RSS ನ ಪಥ ಸಂಚಲನದ ಕಾವು ಅಂತಾನೆ ಹೇಳ್ಬೋದು. ಯಶಸ್ವಿಯಾಗಿ ನಡೆದಿದೆ RSS ನ ಪಥ ಸಂಚಲನ. ನಿರ್ವಿಘ್ನವಾಗಿ ಯಾವುದೇ ರೀತಿಯಾದಂತಹ ಅಡ್ಡಿ ಆತಂಕ ಇಲ್ಲ. ಎಲ್ಲರೂ ಮೊಗದಲ್ಲೂ ಕೂಡ ಸಂತಸದ ವಾತಾವರಣ ನಿರ್ಮಾಣ ಆಗಿತ್ತು. 100 ವರ್ಷಗಳ ಕಾಲ ಇತಿಹಾಸ ಇರುವಂತಹ RSS ಅನ್ನ ಯಾರು ಬ್ಯಾನ್ ಮಾಡಬೇಕು ಅಂತ ಅಂದುಕೊಂಡಿದ್ರು ಅಥವಾ ಆ RSS ವಿರುದ್ಧ ಇಲ್ಲ ಸಲ್ಲದ ಹೇಳಿಕೆಗಳನ್ನ ಕೊಡ್ತಾ ಇದ್ರು, ಅವರ ಕ್ಷೇತ್ರದಲ್ಲೇ ಇವತ್ತು RSS ನ ಪಥ ಸಂಚಲನ ಅದ್ಧೂರಿಯಾಗಿ ನಡೆದಿದೆ.
ಹ್ಮ್
ಎಲ್ಲೆಲ್ಲೂ ಕೂಡ ಕೇಸರಿ ಬಾವುಟಗಳೇ ಹರಿದಾಡಿದೆ, ಕೇಸರಿಮಯವಾಗಿದೆ ಚಿತ್ತಾಪುರ. ಇದಕ್ಕಿಂತ ಸಾಕ್ಷಿ ಬೇಕಾ? ನೋಡಿ, ತಾಯಿ ಭುವನೇಶ್ವರಿ ಕಂಗೊಳಿಸ್ತಾ ಇದ್ದಾಳೆ. ಏನು ತಾಯಿಯ ಸ್ವರೂಪದಲ್ಲಿ ಇರುವಂತಹ ಹೆಣ್ಣು ಮಕ್ಕಳು ಇವತ್ತು ಏನು ಹೂವಿನ ಮಳೆಯನ್ನ ಗೈತಾ ಇದ್ದಾರೆ. ಸೊ ಇವತ್ತು priyankkharge ಅವರು ಹೇಳಿಕೆಯನ್ನ ಕೊಡ್ಬೇಕಾಗಿತ್ತು, RSS ಅನ್ನ ಕಂಪ್ಲೀಟ್ ಆಗಿ ನಾನು ಧ್ವಂಸ ಮಾಡ್ಬಿಡ್ತೀನಿ, RSS ನ ಬ್ಯಾನ್ ಮಾಡ್ಬಿಡ್ತೀನಿ ಅಂತ.
ಹ್ಮ್
Priyank Kharge ಅವರು ಕೊಟ್ಟಂತಹ ಹೇಳಿಕೆಗೆ ಯಾವುದೇ ರೀತಿಯಾದಂತಹ ತಾಕತ್ತು ಇಲ್ವೇ ಇಲ್ಲ. ಅವರ ತಂದೆ ಏನು AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಈ ಹೇಳಿಕೆಯನ್ನ ಸ್ವಾಗತಿಸಿದ್ರೆ ವಿನಃ ಬೇರೊಬ್ಬ ನಾಯಕರು ಯಾರೊಬ್ರು ಕೂಡ ಈ ಮಾತಿಗೆ ಕಿಮ್ಮತ್ತನ್ನ ಕೊಡ್ಲಿಲ್ಲ. ಅಂದ್ರೆ ಪ್ರಿಯಾಂಕ್ ಖರ್ಗೆ ಅವರ ಮಾತಿಗೆ ಬಲವನ್ನ ತುಂಬಲಿಲ್ಲ. ಎಲ್ಲಿ ಮಗ ಒಂಟಿ ಆಗ್ಬಿಡ್ತಾರೋ ಒಬ್ಬಂಟಿ ಆಗ್ಬಿಡ್ತಾರೋ ಅಂತ ಮಗನ ಮಾತಿಗೆ ಪುಷ್ಟಿಯನ್ನ ನೀಡೋದಕ್ಕೆ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ಆಗಮನ ಆಗುತ್ತೆ ವಿನಃ ಅದನ್ನ ಯಾರೊಬ್ರು ಕೂಡ ಇಲ್ಲಿವರೆಗೂ ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ. ರಾಜ್ಯ ಸರ್ಕಾರದ ಅಂದ್ರೆ ಅದರಲ್ಲೂ ಮುಖ್ಯವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಾಗಿರ್ಬೋದು, DCM DK Shivakumar ಅವರಾಗಿರ್ಬೋದು, ಸಚಿವರೇ ಆಗಿರ್ಬೋದು, ಶಾಸಕರೇ ಆಗಿರ್ಬೋದು, ಕಾರ್ಯಕರ್ತರೇ ಆಗಿರಬಹುದು, RSS ಅನ್ನ ಬ್ಯಾನ್ ಮಾಡಬೇಕು ಅಂತ ಯಾವೊಬ್ಬ ನಾಯಕನ ಬಾಯಲ್ಲೂ ಕೂಡ ಬಂದಿಲ್ಲ, ಎಕ್ಸೆಪ್ಟ್ ಪ್ರಿಯಾಂಕ್ ಖರ್ಗೆ. ಸೊ ಹಾಗಾಗಿ ಅವರು ಕೊಟ್ಟಂತಹ ಹೇಳಿಕೆ ಅವ್ರಿಗೇನೆ ಸರಿ ಅನಿಸ್ಬೇಕು. ಹಾಗಾಗಿ ಇವತ್ತು ತಕ್ಕ ಪಾಠವನ್ನ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದವರು ಕಲಿಸಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೊ ಹಾಗಾಗಿ ಸುಖಾಸುಮ್ಮನೆ ನಾಲ್ಗೆಗೆ ಎಲುಬಿಲ್ಲ ಅಂತ ಏನೇನೋ ಹೇಳಿಕೆಯನ್ನ ಕೊಡೋದಕ್ಕೆ ಹೋಗ್ಬಾರ್ದು. ಕೆಲವೊಂದು ಹೇಳಿಕೆಗಳು ನಡೆಯುತ್ತೆ, ಕೆಲವೊಂದು ಹೇಳಿಕೆಗಳು ನಡೆಯೋದಿಲ್ಲ. ನಿಮ್ಮ ಸ್ಥಾನವನ್ನ ಭದ್ರಪಡಿಸ್ಕೋಬೇಕು ಅಂತ ಸುಖಾಸುಮ್ಮನೆ ಈ ರೀತಿ ಇಲ್ಲ ಸಲ್ಲದ ಆರೋಪಗಳನ್ನ ಅಥವಾ ಇಲ್ಲ ಸಲ್ಲದ ಹೇಳಿಕೆಗಳನ್ನ ಕೊಟ್ರೆ ಅದು ನಿಮ್ಗೇನೆ ಡ್ಯಾಮೇಜ್ ಅಂತಾನೆ ಹೇಳ್ಬೋದು.